ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Online Kannadiga YouTube channel. Video ನೋಡ್ತಾ ಇರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಸ್ನೇಹಿತರೆ, ಇವತ್ತು ನಾವು ನಮ್ಮ ಈ ವಿಡಿಯೋದಲ್ಲಿ SBIನ ಒಂದು ರೆಕ್ರೂಟ್ಮೆಂಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಒಂದು ಜೆನ್ಯೂನ್ ಸರ್ಕಾರಿ ನೇಮಕಾತಿಗಳ ವಿಡಿಯೋಗಳು ನಿಮಗೆ ದೊರೀತಾ ಇರ್ತವೆ ಸ್ನೇಹಿತರೆ. ಒಂದು ಪ್ರೂಫ್ ಸಮೇತ ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೇವೆ. ಹಾಗಾಗಿ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈಗ ನಾವು ಒಂದು SBIನ ರಿಕ್ರೂಟ್ಮೆಂಟ್ ಬಗ್ಗೆ ತಿಳಿಸ್ಕೊಡೋಣ ಸ್ನೇಹಿತರೆ, ತಡ ಮಾಡೋದು ಬೇಡ. ಸ್ನೇಹಿತರೆ, ಭಾರತದ ಒಂದು ದೊಡ್ಡ ಬ್ಯಾಂಕ್ ಅಂತ ಹೇಳ್ಬೋದು SBI bank. ಈ ಬ್ಯಾಂಕಿನಲ್ಲಿ ಒಂದು 13,000ಕ್ಕೂ ಹೆಚ್ಚು ಒಂದು ಹುದ್ದೆಗಳು ಕನ್ಫರ್ಮ್ ಆಗಿದ್ದಾವೆ. ಹಾಗೂ ಆ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನು ಡಿಸೆಂಬರ್ 17, 2024ರಿಂದ ಸ್ಟಾರ್ಟ್ ಆಗಿದ್ದಾವೆ ಸ್ನೇಹಿತರೆ. ಡಿಸೆಂಬರ್ 17, 2024ರಿಂದ ಸ್ಟಾರ್ಟ್ ಆಗಿ ಜನವರಿ 7, 2025ರವರೆಗೂ ಒಂದು ಅರ್ಜಿಯನ್ನು ಕರೆದಿದ್ದಾರೆ ಸ್ನೇಹಿತರೆ. ಹಾಗಾದರೆ ಈ ಒಂದು ನೋಟಿಫಿಕೇಷನಲ್ಲಿ ಏನೇನಿದೆ, ಎಷ್ಟು ಹುದ್ದೆಗಳನ್ನು ಕರ್ನಾಟಕಕ್ಕೆ ಬಿಟ್ಟಿದ್ದಾರೆ, ಹಾಗೂ ವಿದ್ಯಾರ್ಹತೆ ಏನು, ಒಂದು ಏಜ್ ಲಿಮಿಟ್ ಏನು, ಒಂದು ಫೀ ಸ್ಟ್ರಕ್ಚರ್ ಏನು, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋದೊಳಗೆ ಸ್ಟಾರ್ಟ್ ಮಾಡೋಣ ಈಗ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದು ಲಾಸ್ಟ್ ಡೇಟ್ ಹಾಗೂ ಸ್ಟಾರ್ಟಿಂಗ್ ಡೇಟ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. 17/12/2024ರಿಂದ 7/1/2025ರವರೆಗೂ ಒಂದು ಕಾಲಾವಕಾಶ ನೀಡಿದ್ದಾರೆ ಸ್ನೇಹಿತರೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಯಾರೆಲ್ಲ ಒಂದು ಪದವಿಯನ್ನು ಪಾಸ್ ಮಾಡಿದ್ದಾರೆ ಸ್ನೇಹಿತರೆ, ಅಂದರೆ ನೀವು ಒಂದು BAನ ಪಾಸ್ ಮಾಡಿರಿ ಅಥವಾ BCom ಅಥವಾ BSc ಅಥವಾ ಇನ್ನಿತರ ಒಂದು ಪದವಿಗಳು ಸ್ನೇಹಿತರೆ, ಯಾವುದೇ ಒಂದು ಪದವಿಯನ್ನು ಪಾಸ್ ಮಾಡಿದರೆ ಸಾಕು, ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಸಲ್ಲಿಸಲು ಒಂದು ಎಲಿಜಿಬಿಲಿಟಿ ಹೊಂದಿರ್ತೀರ. ಹಾಗಾದರೆ ಒಂದು ಎಷ್ಟು ಹುದ್ದೆಗಳನ್ನು ಕರ್ನಾಟಕಕ್ಕೆ ಬಿಟ್ಟಿದ್ದಾರೆ ಸ್ನೇಹಿತರೆ? ನೀವು ಭಾರತದಾದ್ಯಂತನೂ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಆದರೆ ನಮ್ಮ ಕರ್ನಾಟಕಕ್ಕೆ ಎಷ್ಟು ಒಂದು ಹುದ್ದೆಗಳನ್ನು ಬಿಟ್ಟಿದ್ದಾರೆ ಅಂತ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಒಂದು ಕರ್ನಾಟಕದ ಒಂದು ಬೆಂಗಳೂರು ಸರ್ಕಲ್ಗೆ ಒಂದು ಒಟ್ಟು ಒಂದು 50 ಹುದ್ದೆಗಳನ್ನು ಇಲ್ಲಿ ಬಿಟ್ಟಿದ್ದಾರೆ. SCಗೆ 8, STಗೆ 3, OBC 13, ಒಂದು EWS 5 ಹಾಗೂ ಜನರಲ್ಗೆ 21, ಒಟ್ಟು ಒಂದು 50 ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಹಾಗೂ ಬ್ಯಾಕ್ಲಾಗ್ ವ್ಯಾಕೆನ್ಸೀಸ್ ಅಂದರೆ ಹಿಂದೆ ಇನ್ನೂ ಭರ್ತಿಯಾಗದೆ ಉಳಿದಿರುವ ಒಂದು ಹುದ್ದೆಗಳನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, 203 ಹುದ್ದೆಗಳು ಒಟ್ಟು ಟೋಟಲ್ ಆಗಿದ್ದಾವೆ ನಮ್ಮ ಕರ್ನಾಟಕಕ್ಕೆ. ಇದು ಒಂದು ಖುಷಿ ವಿಚಾರ ಆಗಿರ್ಬೋದು ಪದವಿ ವಿದ್ಯಾರ್ಥಿಗಳಿಗೆ. ಇನ್ನು ನಾವೊಂದು ಸ್ನೇಹಿತರೆ, ಒಂದು ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು, ಇದು ಏಜ್ ರಿಲ್ಯಾಕ್ಸೇಷನ್ಗೆ ಸಂಬಂಧಪಟ್ಟ ಒಂದು ಸೂಚನೆಯಾಗಿದೆ. ಇಲ್ಲಿ ನೀವು ಗಮನಿಸ್ಬೋದು ಸ್ನೇಹಿತರೆ, SC STಗೆ ಒಂದು 5 ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಇದೆ ಹಾಗೂ OBCಗೆ 3 ವರ್ಷಗಳು ಹಾಗೂ PWD EWS category ಅವರಿಗೆ 10 ವರ್ಷಗಳು, PWD SC ST ಅವರಿಗೆ ಒಂದು 15 ವರ್ಷಗಳು ಹಾಗೂ PWD OBC ಅವರಿಗೆ 13 ವರ್ಷಗಳು ಹಾಗೂ ಇನ್ನಿತರ ಒಂದು ಏಜ್ ರಿಲ್ಯಾಕ್ಸೇಷನ್ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಕೋಬೋದು. ಇನ್ನೂ ಸ್ವಲ್ಪ ಕೆಳಗಡೆ ಡೀಪಾಗಿ ನಾವು ವಿಡಿಯೋನ ನೋಡೋದಾದ್ರೆ ಸ್ನೇಹಿತರೆ, ಇದನ್ನು ಯಾವ ರೀತಿ ಒಂದು ಅರ್ಹತೆ ಮೇಲೆ ನಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡೋದಾದರೆ, ನೀವು ಮೊದಲು ಅರ್ಜಿ ಹಾಕಲಿಕ್ಕೆ ಸ್ನೇಹಿತರೆ ಡಿಗ್ರಿಯನ್ನು ಪಾಸ್ ಮಾಡಿರಬೇಕಾಗುತ್ತೆ. ಅರ್ಜಿ ಹಾಕಿದ ನಂತರ ನಿಮಗೆ ಎರಡು ಒಂದು ಎಕ್ಸಾಮಿನೇಷನ್ನ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಯಾವುದ್ಯಾವುದಪ್ಪ ಅಂತಂದರೆ, ಒಂದು ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಇರುತ್ತೆ ಸ್ನೇಹಿತರೆ, ಇನ್ನೊಂದು ಮೇನ್ ಎಕ್ಸಾಮಿನೇಷನ್ ಇರುತ್ತೆ. ಪ್ರಿಲಿಮ್ಸ್ ಏನಪ್ಪ ಅಂತಂದರೆ, ನಿಮಗೆ ಪ್ರಿಲಿಮ್ಸ್ ಒಂದು 100 ಅಂಕಗಳ ಒಂದು ಎಕ್ಸಾಮ್ ಆಗಿರುತ್ತೆ ಸ್ನೇಹಿತರೆ. ನೀವು ಈ ಎಕ್ಸಾಮನ್ನು ಪಾಸ್ ಮಾಡಿದರೆ ಮಾತ್ರ ಮೇನ್ಸ್ ಎಕ್ಸಾಮಿನೇಷನ್ಗೆ ಒಂದು ಕ್ವಾಲಿಫೈ ಆಗ್ತೀರಾ ಸ್ನೇಹಿತರೆ. ಆಗ ಮಾತ್ರ ನೀವು ಮೇನ್ಸ್ ಎಕ್ಸಾಮ್ನ ಬರಿಬೋದು, ಹಾಗೆಯೇ ಬರೀಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ನೀವು ಪ್ರಿಲಿಮ್ಸ್ ಎಕ್ಸಾಮ್ನ ಬರೀಬೇಕಾಗತ್ತೆ. ಹಾಗಾದರೆ ಪ್ರಿಲಿಮ್ಸ್ ಎಕ್ಸಾಮ್ಸ್ನಲ್ಲಿ ಏನೆಲ್ಲ ಸಿಲೆಬಸ್ ಇರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಒಟ್ಟು 100 ಪ್ರಶ್ನೆಗಳ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ ಹಾಗೂ 100 ಅಂಕಗಳಿರುತ್ತೆ ಸ್ನೇಹಿತರೆ. ಒಟ್ಟು ಒಂದು ಕಾಲಾವಕಾಶ ಬಂದು 1 ಗಂಟೆಗಳ ಕಾಲ ಒಂದು ಕಾಲಾವಕಾಶವನ್ನು ನೀಡಿರ್ತಾರೆ 100 ಅಂಕಗಳ ಪ್ರಶ್ನೆ ಪತ್ರಿಕೆಗೆ. ಇನ್ನು ಸಿಲೆಬಸ್ ನೋಡೋದಾದರೆ ಒಂದು 30 ಪ್ರಶ್ನೆಗಳ ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಿದ್ದಿರುತ್ತೆ ಹಾಗೂ ಅದು 30 ಅಂಕಗಳದ್ದಾಗಿರುತ್ತೆ. ಇನ್ನು ನ್ಯೂಮೆರಿಕಲ್ ಎಬಿಲಿಟಿ ಒಂದು 35 ಪ್ರಶ್ನೆಗಳು 35 ಅಂಕಗಳು. ಇನ್ನು ರೀಸನಿಂಗ್ ಎಬಿಲಿಟಿ 35 ಪ್ರಶ್ನೆಗಳು 35 ಅಂಕಗಳಿರುತ್ತೆ ಸ್ನೇಹಿತರೆ. ಒಟ್ಟು 100 ಪ್ರಶ್ನೆಗಳು 100 ಅಂಕಗಳದ್ದಾಗಿರುತ್ತೆ ಸ್ನೇಹಿತರೆ. ಇನ್ನು ಮೇನ್ಸ್ ಎಕ್ಸಾಮಿನೇಷನ್ ಬಗ್ಗೆ ನೋಡೋದಾದರೆ ಒಟ್ಟು 190 ಪ್ರಶ್ನೆಗಳು 200 ಅಂಕಗಳದ್ದಾಗಿರುತ್ತೆ ಒಂದು ಎರಡನೇ ಮೇನ್ಸ್ ಎಕ್ಸಾಮಿನೇಷನ್ ಪತ್ರಿಕೆ ಸ್ನೇಹಿತರೆ. 2 ಗಂಟೆ ಹಾಗೂ 40 ನಿಮಿಷಗಳ ಒಂದು ಸಮಯವನ್ನು ನೀಡಿರ್ತಾರೆ ನಿಮಗೆ 190 ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ. ಇಲ್ಲಿಯ ಒಂದು ಸಿಲೆಬಸ್ ಏನಿರುತ್ತೆ ಅಂತ ನೋಡೋದಾದರೆ, ಜನರಲ್ ಅಥವಾ ಫೈನಾನ್ಷಿಯಲ್ ಅವೇರ್ನೆಸ್ ಬಗ್ಗೆ ಒಂದು 50 ಕ್ವೆಶನ್ಗಳಿರ್ತವೆ ಹಾಗೂ 50 ಮಾರ್ಕ್ಸ್ ಇರುತ್ತೆ ಸ್ನೇಹಿತರೆ ಅದಕ್ಕೆ. ಇನ್ನು ಜನರಲ್ ಇಂಗ್ಲೀಷ್ ಬಗ್ಗೆ 40 ಕ್ವೆಶನ್ಗಳು 40 ಅಂಕಗಳಿರ್ತವೆ. ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ ಬಗ್ಗೆ 50 ಕ್ವೆಶನ್ಗಳು 50 ಅಂಕಗಳಿರ್ತವೆ. Reasoning ability and computer aptitude ಬಗ್ಗೆ ಒಂದು 50 ಪ್ರಶ್ನೆಗಳು 60 ಅಂಕಗಳಿರ್ತವೆ ಸ್ನೇಹಿತರೆ. ಒಟ್ಟು 190 ಪ್ರಶ್ನೆಗಳು 200 ಅಂಕಗಳ ಒಂದು ಎಕ್ಸಾಮ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ನಾವು ಯಾವ ಒಂದು ಭಾಷೆಯಲ್ಲಿ ಎಕ್ಸಾಮ್ನ ಬರೀಬೇಕು ಅಂತ ಒಂದಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇರುತ್ತೆ ಸ್ನೇಹಿತರೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಇಂಗ್ಲೀಷ್ ಅಂದರೆ ಸ್ವಲ್ಪ ಏನೋ ಹೆದರಿಕೆ ಆಗುತ್ತೆ. ಆ ಕಾರಣದಿಂದಾಗಿ ಇಲ್ಲಿ ಒಂದು ಯಾವ ಭಾಷೆಯಲ್ಲಿ, ಯಾವ ಯಾವ ಸರ್ಕಲ್ನವರು ಯಾವ ಯಾವ ಭಾಷೆಯಲ್ಲಿ ಎಕ್ಸಾಮ್ನ ಬರಿಬೋದು ಅಂತ ಕೂಡ ಅವರೇ ಒಂದು ಸೂಚನೆಯಲ್ಲಿ ತಿಳಿಸ್ಬಿಟ್ಟಿದ್ದಾರೆ. ಅದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ಇದು ಒಂದು ಕರ್ನಾಟಕ ಸರ್ಕಲ್ಗೆ ಸಂಬಂಧಪಟ್ಟ ಒಂದು ವಿಷಯಗಳ ಒಂದು ಸೂಚನೆಯಾಗಿದೆ. ಇಲ್ಲಿ ನೀವು ನೋಡೋದಾದರೆ ಒಂದು ಇಂಗ್ಲೀಷಲ್ಲೂ ಕೂಡ ನಾವು ಬರಿಬೋದಾಗಿರುತ್ತೆ, ಹಿಂದಿಯಲ್ಲೂ ಕೂಡ ಬರಿಬೋದಾಗಿರುತ್ತೆ, ಕನ್ನಡದಲ್ಲೂ ಕೂಡ ಬರೀಬೋದಾಗಿರುತ್ತೆ ಸ್ನೇಹಿತರೆ. ಇದು ಕನ್ನಡಿಗರಿಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಕನ್ನಡದಲ್ಲೂ ಎಕ್ಸಾಮ್ನ ನೀವು SBIನ ಒಂದು ಜೂನಿಯರ್ ಅಸೋಸಿಯೇಟ್ಸ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ಬೋದಾಗಿರುತ್ತೆ ಸ್ನೇಹಿತರೆ. ಆರಾಮಾಗಿ ಕನ್ನಡದಲ್ಲೇ ಇರುತ್ತೆ, ಮಾತೃಭಾಷೆಯಲ್ಲಿ ಬರೆದು ಎಕ್ಸಾಮ್ನ ಪಾಸ್ ಮಾಡ್ಬೋದಾಗಿರುತ್ತೆ. ಇನ್ನು ಒಂದು ಫೀಸ್ ಸ್ಟ್ರಕ್ಚರ್ನ ನೋಡೋದಾದ್ರೆ ಸ್ನೇಹಿತರೆ, ಯಾವ ಯಾವ ಅಭ್ಯರ್ಥಿಗಳಿಗೆ ಒಂದು ಯಾವ ಒಂದು ಫೀನ ಇಲ್ಲಿ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, SC, ST, PWD ಹಾಗೂ XS ಮತ್ತು DXS ಕ್ಯಾಟಗರಿಯವರಿಗೆ ಯಾವುದೇ ಒಂದು ಅರ್ಜಿ ಶುಲ್ಕ ಇಲ್ಲ ಸ್ನೇಹಿತರೆ. ಯಾರ್ಯಾರು SC, ST ಹಾಗೂ PWD candidate ಇದ್ದೀರಾ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ನಿಮಗೆ ಫ್ರೀಯಾಗಿ ಅರ್ಜಿಯಾಗಿರುತ್ತೆ. ಅರ್ಜಿಯನ್ನು ಸಲ್ಲಿಸಿ ಒಂದು ಎಕ್ಸಾಮ್ನ ನೀವು ಕಂಡಕ್ಟ್ ಮಾಡಿ ಸ್ನೇಹಿತರೆ. ಇನ್ನು ಜನರಲ್ ಹಾಗೂ OBC ಹಾಗೂ EWS ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಒಂದು 750 ರೂಪಾಯಿಗಳ ಒಂದು ಅರ್ಜಿ ಶುಲ್ಕವನ್ನು ಇಲ್ಲಿ ನಿಗದಿಪಡಿಸಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ಅಂತೂ ನಿಮಗೆ ಗೊತ್ತಿದೆ ಸ್ನೇಹಿತರೆ, ಒಂದು ಡಿಗ್ರಿಯನ್ನು ಪಾಸ್ ಮಾಡಿದ್ರೆ ಸಾಕು. ಇನ್ನು ಒಂದು ಎಕ್ಸಾಮ್ ಸೆಂಟರ್ಸ್ಗಳು ಎಲ್ಲೆಲ್ಲಿ ಇದ್ದಾವೆ ಅಂತ ಒಂದು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಕರ್ನಾಟಕ ಸರ್ಕಲ್ಗೆ ಸಂಬಂಧಪಟ್ಟಂತೆ ಒಂದು 8 ಎಕ್ಸಾಮ್ ಸೆಂಟರ್ಗಳನ್ನು ಇಲ್ಲಿ ಲಿಸ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಬೆಂಗಳೂರು, ಬೆಳಗಾಂ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು ಹಾಗೂ ಶಿವಮೊಗ್ಗ ಮತ್ತು ಉಡುಪಿ, ಒಟ್ಟು 8 ಸರ್ಕಲ್ಗಳಿದ್ದಾವೆ ಸ್ನೇಹಿತರೆ. ನೀವು ಅರ್ಜಿಯನ್ನು ಹಾಕುವಾಗ ನಿಮಗೆ ನಿಯರೆಸ್ಟ್ ಸರ್ಕಲ್ ಯಾವುದು, ಒಂದು ಸೆಂಟರ್ ಯಾವುದು ಅಂತ ನೀವೇ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಒಂದು ಅರ್ಜಿ ಸಲ್ಲಿಸುವಾಗ ನೀವು ರೆಡಿ ಮಾಡಿ ಇಟ್ಕೊಂಡಿರಬೇಕಾದ ಒಂದು 2 ದಾಖಲೆಗಳು ಯಾವಪ್ಪ ಅಂತಂದರೆ, ಒಂದು ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ ಸ್ನೇಹಿತರೆ, ಅದು ಕೂಡ ಒಂದು 4.5 3.5 ಒಂದು ಡೈಮೆನ್ಷನ್ನಲ್ಲಿ ಇರಬೇಕಾಗುತ್ತೆ ಸ್ನೇಹಿತರೆ. ಅಥವಾ ಒಂದು 200 ಇಂಟು 230 ಪಿಕ್ಸೆಲ್ಗಳಲ್ಲಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಹಾಗೂ ಅದು ಮಿನಿಮಮ್ ಒಂದು 20 KB ಇರಬೇಕು ಸ್ನೇಹಿತರೆ, ಮ್ಯಾಕ್ಸಿಮಮ್ 50 KB ಇರಬೇಕು. 20ರಿಂದ 50 KB ಒಳಗಡೆ ನೀವು ಅದನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಒಂದು ಸಿಗ್ನೇಚರನ್ನು ಇಲ್ಲಿ ನೋಡೋದಾದರೆ, ಒಂದು ವಿಡ್ತು ಸ್ನೇಹಿತರೆ 140 ಹಾಗೂ ಹೈಟು 60 ಪಿಕ್ಸೆಲ್ಗಳಲ್ಲಿ ನೀವು ಅದನ್ನ ಸಿಗ್ನೇಚರ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಹಾಗೂ 10 KBಯಿಂದ ಒಂದು 20 KBಯ ಒಳಗಡೆ ಆ ಒಂದು ನೀವು ಫೈಲ್ನ JPGಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೂ ಒಂದು ಸ್ಯಾಲ್ರಿಯ ಬಗ್ಗೆ ಈಗ ನಾವು ನೋಡೋಣ ಸ್ನೇಹಿತರೆ. ಇಲ್ಲಿ ಒಂದು ಒಳ್ಳೆಯ ಸ್ಯಾಲ್ರಿಯನ್ನೇ ಇವರು ನೀಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು, ಒಂದು ಪೇ ಸ್ಕೇಲ್ ಅಂತ ಇದೆಯಲ್ವಾ, ಇದೆ ಸ್ನೇಹಿತರೆ. ಇಲ್ಲಿ ಒಂದು ಸ್ಟಾರ್ಟಿಂಗ್ ಒಂದು ಬೇಸಿಕ್ ಸ್ಯಾಲ್ರಿನೇ ಒಂದು 26,730ರಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ, ಬೇಸಿಕ್ ಸ್ಯಾಲ್ರಿ. ಹಾಗೂ ಒಂದು ಮ್ಯಾಕ್ಸಿಮಮ್ ಎಲ್ಲಿವರೆಗೂ ಇದೆಯಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ಬೋದು 64,480. ಒಂದು ಒಳ್ಳೆಯ ಸ್ಯಾಲ್ರಿನೇ ಅಂತ ಹೇಳ್ಬೋದು. ಯಾರೆಲ್ಲ ಒಂದು ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ನೀವು SC ST candidate ಆಗಿದ್ದರೆ ಅಥವಾ PWD candidate ಆಗಿದ್ದರೆ ನಿಮಗೆ ಒಂದು ಫ್ರೀಯಾಗಿರುತ್ತೆ ಅರ್ಜಿ ಶುಲ್ಕ. ದಯವಿಟ್ಟು ತಪ್ಪದೇ ಅರ್ಜಿಯನ್ನು ಸಲ್ಲಿಸಿ. ಹಾಗೂ ಒಂದು ಏಜನ್ನು ನೋಡೋದಾದರೆ ಯಾವ ಏಜ್ ಇರಬೇಕಪ್ಪ ಅಂತಂದರೆ ಮಿನಿಮಮ್ 20 ವರ್ಷ ಕೇಳಿದ್ದಾರೆ ಸ್ನೇಹಿತರೆ. ಅಂದರೆ 20 ನಿಮಗೆ ಏಜ್ ಕಂಪ್ಲೀಟ್ ಆಗಿರಲೇಬೇಕು. ಹಾಗೂ ಮ್ಯಾಕ್ಸಿಮಮ್ 28 ವರ್ಷದವರಿಗೆ ಮಾತ್ರ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಏನಪ್ಪ ಅಂತಂದರೆ 20ರಿಂದ 28 ಒಂದು ಏಜ್ ಲಿಮಿಟ್ ಅಂತ ಹೇಳ್ಬೋದು. ಇದು ಒಂದಿಷ್ಟು ಇನ್ನೂ ಹೆಚ್ಚಿಗೆ ಬೇಕಾಗಿತ್ತು ಸ್ನೇಹಿತರೆ, ಆದರೂ ಪರವಾಗಿಲ್ಲ, ನಡೆಯುತ್ತೆ. 20ರಿಂದ 28 ಸುಮಾರು ವರ್ಷಗಳದ್ದಾಯಿತು. ಇನ್ನು ಡೇಟ್ ನೋಡೋದಾದರೆ ಇದೇ ತಿಂಗಳು ಅಂದರೆ ಡಿಸೆಂಬರ್ 17, 2024ರಿಂದ ಅರ್ಜಿ ಪ್ರಾರಂಭ ಆಗುತ್ತೆ. ಹಾಗೂ ಜನವರಿ 7, 2025ರವರೆಗೂ ಒಂದು ತಿಂಗಳ ಒಂದು 20 ದಿನಗಳ ಕಾಲಾವಕಾಶ ಇದೆ ಅಂತ ಹೇಳ್ಬೋದು. ಇನ್ನು ಫೀ ಸ್ಟ್ರಕ್ಚರ್ ಬಗ್ಗೆ ತಿಳ್ಕೊಂಡ್ರಿ. ಎಕ್ಸಾಮ್ ಸೆಂಟರ್ಗಳು ನಮ್ಮ ಒಂದು ಕರ್ನಾಟಕದಲ್ಲೇ ಎಕ್ಸಾಮ್ ಸೆಂಟರ್ಗಳು 8 ಸೆಂಟರ್ಗಳಿದ್ದಾವೆ ಸ್ನೇಹಿತರೆ. ಇನ್ನು ನೀವು ಕನ್ನಡದಲ್ಲೇ ಒಂದು ಎಕ್ಸಾಮ್ನ ಬರಿಬೋದಾಗಿರುತ್ತೆ, ಅದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಹಾಗೂ ಯಾವ ಒಂದು ರೀತಿ ಅಪ್ಲಿಕೇಶನ್ನ ಹಾಕ್ಬೋದು ಅಂತ ಇಲ್ಲಿ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ವೆಬ್ಸೈಟ್ ಒಂದು ಲಿಂಕ್ ಕಾಣ್ತಾ ಇದೆ, ಒಂದು bank.sbi web ಅಥವಾ ಕೆರಿಯರ್ಸ್ ಅಂತ, SBI careers ಅಂತ ಒಂದು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಸಿಗುತ್ತೆ ಸ್ನೇಹಿತರೆ ವೆಬ್ಸೈಟಲ್ಲಿ. ಅಲ್ಲಿ ನೀವು ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬಂದಾಗ ಒಂದು ಈ ಅಡ್ವರ್ಟೈಸ್ಮೆಂಟ್ ಕಾಣುತ್ತೆ. ಒಂದು ಅಡ್ವರ್ಟೈಸ್ಮೆಂಟ್ ನಂಬರ್ನು ನೀವು ಕ್ಲಿಕ್ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ, CRPD/CR/C 2024 2025 ಅಂತ ಇದೆ. ಈ ಅಡ್ವರ್ಟೈಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಒಂದು ಏನು ಒಂದು ಕ್ಲಿಕ್ ಒಂದು ಬ್ಲಿಂಕ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋದ್ರ ಮೂಲಕ ಒಂದು ಸ್ಟೆಪ್ ಬೈ ಸ್ಟೆಪ್ ಅಪ್ಲಿಕೇಶನ್ನ ಹಾಕಿ ನೀವು ಒಂದು ಎಕ್ಸಾಮ್ನ, ಬ್ಯಾಂಕಿಂಗ್ ಎಕ್ಸಾಮ್ನ ಬರಿಬೋದಾಗಿರುತ್ತೆ ಸ್ನೇಹಿತರೆ. ಈಸಿಯಾಗಿರುತ್ತೆ ಎಕ್ಸಾಮು, ಸ್ವಲ್ಪ ನೀವು ಓದ್ಕೋಬೇಕಾಗುತ್ತೆ ಅಷ್ಟೇ. ಚೆನ್ನಾಗಿ ಮಾಡಿ ಸ್ನೇಹಿತರೆ. ಯಾರೆಲ್ಲ ಡಿಗ್ರಿ ಪಾಸ್ ಮಾಡ್ಕೊಂಡಿದ್ದೀರಾ ಈ ಒಂದು ಹುದ್ದೆಯ ಒಂದು ಉಪಯುಕ್ತ ಮಾಹಿತಿಯನ್ನು ನೀವು ಉಪಯೋಗ ಮಾಡ್ಕೊಳ್ಳಿ. ಇದೇ ರೀತಿಯ ಮುಂದಿನ ಒಂದು ಸರ್ಕಾರಿ ನೇಮಕಾತಿಗಳ ಬಗ್ಗೆ ವಿಡಿಯೋಗಳು ನಿಮಗೆ ದೊರೆಯಬೇಕಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಹಾಗೂ ಇಷ್ಟವಾದರೆ ಸ್ನೇಹಿತರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಬಾಯ್ ಸ್ನೇಹಿತರೆ, ಮುಂದಿನ ಒಂದು ವಿಡಿಯೋದಲ್ಲಿ ಇದೇ ರೀತಿಯ ಒಂದು ಉಪಯುಕ್ತ ವಿಡಿಯೋಗಳೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೇನೆ. ಬಾಯ್ ಸ್ನೇಹಿತರೆ.